ಬರ್ದಿಟ್ಟುಕೋ ಇವು ಲಿಸ್ಟ್ ನೀನು.
ಹಾ,
ಹಂಗೆ ಹಂಗೆ ಹೂಕರ್ಸ್ಬೇಡ
ಅವಂಗ ಡರಿ ಹೊಡಿ ರಾಟಿ ಐತಿ.
ಹಂಗ. ಏ ಹಂಗಲ್ರಿ ಅದ, ಅವ್ ಯಾಕೆ ಹೂಕರ್ಸ್ತಾನ ನಿಮಗ್ ಗೊತ್ತಿಲ್ಲ.
ಯಾಕ?
ಹೋಂತ ಬಿ ಹಿಂಗ ಹೂಕರ್ಸ್ತದ ರೀ. ಯಾವಾಗ ಹಲಾಲಕ್ಕೆ ಬಂದಿತ್ತಂದ್ರ ಅಟ್ಟ ಹೂಕರ್ಸ್ತದ.
ಯಾವಾಗ?
ಇಂದ ಎಲ್ಲಪ್ಪ ಮುತ್ಯಾನ ಜಾತ್ರೆಗೆ ಇವನ್ ಹಲಾಲ್ ಅದ, ಈ ನಮ್ಮ ಹೋಂತಿಂದ ನಾಟ್ಲಿಕ್ಕೆ ಹಂಗ ಹ್ಞೂ ಹ್ಞೂ ಮಾಡತೇನ್ರಿ ಅವ್ನ ಒಳಗ.
ಹಾ ಹಾ ಹಾ,
ಜರ ಕುದುರಿ ಶಾಖ ಐತ್ರಿ ಅವ್ನ ಒಳಗ.
ನಡಿಲಿ ನಡಿಲಿ.
ಒಂದ ಮುದುಕಿ ಮಾತ್ರ ಬೆಟ್ಟಿಯಾತ ಹೋಗು ದಾರ್ಯಾಗ. ಏ ಸ್ವತಃ ಹೋಗಿ ಮುದುಕಿಗೆ ಎಲ್ಲ ಲಿಂಗ ಮಾತ್ರ ಹೇಳತಾನು. ಏ ನನಗ ಬಾಳ ಹಸುವಾಗ್ಯದಂದೋ ಅವ, ಯಾರು ಇರ್ಲಕ್ ಮಾತ್ರ ಜಾಗ ಕೊಡುವರ ಮುಗೋಳಕ್ ಹೊಡ್ದಾಗ. ಎಷ್ಟ ಕೇಳಿ ನನ್ನ ತಾಯಿ ಮುದುಕಿ ಎದ್ದಳ ಕೇಳ್ರಿ ಆಗ. ಏ ಹೊಟ್ಟೆ ತುಂಬ ಅನ್ನ ನೀಡ್ಯಾಳ ಎಲ್ಲ ಲಿಂಗಗ. ಅನ್ನ ನೀಡಿ ತನ್ನ ಜಾಗ ಬಿಟ್ಟ ಕೊಟ್ಟಾಳು ಅವಾಗ. ಆಯಿ ಪುಣ್ಯದಿಂದ ಜಾಗ ಸಿಕ್ಕದ ಎಲ್ಲ ಲಿಂಗಗ. ಏ ಇದ್ರಾಗಾದ್ರೂ ಸಹಿತ ಎಲ್ಲ ಲಿಂಗ ಅವ ದೊಡ್ಡವ ಅಲ್ಲ. ಏ ತಾಯಿ ಅಂದ್ರ ಜಗದಾಗ ದೊಡ್ಡದೈತಿ ಇದ್ರ. ಆಕಿ ಜಾಗ ಕೊಟ್ಟಾಗ ಟಿಕಾಣ ಹೊಡದಿ ಮುಗೋಳ ಕೊಡದಾಗ.
ಆಗಿ ಆಗ ಆಗಿ ಆಗ.
ಏದೋ ಅಲ್ಲದ ಮತ್ತೊಂದು ಮಾತ ನನಗ ನೀನು ಹೇಳತಿ. ಹಾ ಹೇಳತ್ತೆ ನೋಡ್ರಿ.
ಏನತ್ತ?
ಯಾವ ಸಿದ್ಧಲಿಂಗ ಬಂದ, ಎಲ್ಲ ಲಿಂಗ ಬಂದ, ಅಲ್ಲಿ ಯಾವ ಬಂದ, ಇವ್ ಬಂದ.
ಇರ್ಲಿ ಇರ್ಲಿ, ಯಾಕಂದ್ರೆ ಗಾಡಿ ಉಳಿಸ್ಬೇಕು, ಹಂಗ ಹಂಗ ಉಳಿಸ್ಲತ್ಯಾನ ಅವನು.
ಹಾ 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 ಹೌದಾ?
ಹಾ,
ಇರ್ಲಿ, ನೀವು ಹಂಗ ಉಳಿಸ್ರಿ, ನಮ್ಮದು ಅದ್ರ ಮೇಲೆ ಹಿಂಗ ಉಳುದದ.
ನಿನ್ನಲ್ಲಿ ಹೆಣ್ಮಕ್ಳು ಯಾರ್ಯಾರ?
ನೀವು ಹೆಂಗ ಉಳಿಸ್ತೀರಿ ನೀವು ನೋಡು. ಹೆಣ್ಮಕ್ಳ ಕಮ್ಮಿ, ಅವ ಅಪ್ಪ ದೊಡ್ಡವ.
ಹಾ, ದೊಡ್ಡ.
ಅವ್ವ ಇಲ್ಲದಂತೂ ಅಪ್ಪ ಆಗ್ಲಕ್ಕ ಬರಂಗಿಲ್ಲ, ಇದು ಮೊದಲಿನ ಮಾತು.
ಹಾ ಹಾ,
ಯಾಕಂದ್ರೆ ಅಪ್ಪ ಸರ್ಕಾರ ದೊಡ್ಡವ ಇದ್ದಂದ್ರ ಅಕ್ಕಿ ತಕ ಬರೋದೇನು ಕೊಳೆಂಬ ಬಿದ್ದಿದ್ದಿಲ್ಲ.
ಹೆಂಗ
ಮ ಹೌದ್ರಿ, ಹಂಗೈತಿದ್ ಯಾವಾರ ಜನರೂಡಿನ ಐತಿದ ಈಗ.
ಜನರುಡಿ
ಮತ್ತ ಒಂದ್ ಮಾತು ಹೇಳಿದ್ರು, ಹ್ಯಾಣ್ತಿ ಕಮ್ಮಿ ಅಂತ. ಹಂಗಿಲ್ಲದ್ರಿ ಯಾವಾರ.
ಹೆಂಗ
ಚಿತ್ರಸೇನ ಕಟ್ಟಿದ ಕೈ ಅಚ್ಚಗರತಿ ದ್ರೌಪದಿ ಕಾಲಿಲೆ ಬಿಚ್ಚಾಳೋ ಹೆಣ್ಣ.
ಕೈಲೆ ಮುಟ್ರ ಪಾಪ ಹಾಕದೆ
ಕೈಲೆ ಮುಟ್ರ ಪಾಪ ಆಗ್ತತಿತ್ತು. ಬರೀ ಎಡಗಾಲ ಹಚ್ಚಿ ಹೋದ್ರ ಜಾಗದ ಮ್ಯಾಗ ಸರಪಳಿ ಉಚ್ಚಾವ.
ಹುಚ್ಚಿ ಖುಲ್ಲ ಆಗೈತಿ.
ಯಾಕಂದ್ರ ಅಂಥದ್ ಇತ್ತದ ಚಿತ್ರಸೇನ ಹಂಗ ಸರಪಳಿ ಕಟ್ಟಿ ಹೋಗಿಬಿಟ್ಟಿದ್ದ.
ಹಾ, ಹೆಂಗ?
ಅದ ಹೆಂಗ ಪತಿವ್ರತ ಧರ್ಮದ ಹೆಣ್ಮಕ್ಳ ಮಾತ್ರ ಮುಟ್ಟಿದ್ರ ಸರಪಳಿ ಉಚ್ಚುದಿತ್ತು.
ಹ್ಮ್,
ಯಾಕಂದ್ರ ನಕುಲಿದ್ದ, ಸಹದೇವಿದ್ದ, ಭೀಮಿದ್ದ, ಧರ್ಮಿದ್ದ, ಅರ್ಜುನಿದ್ದ, ನಾನಾನು ಬಲಾಢ್ಯ ಗಣಮಕ್ಳಿದ್ರಲ್ಲಿ ಯಾವನ ಕೈಲಿ ಕೆಲಸ ಆಗಿಲ್ಲ.
ಇದ್ರಲ್ಲ ಯಾವ ಉತ್ಸಲಾಕ ಆಗಿಲ್ಲ
ನೀವು ಕಳ್ಕೊಂಡಿರುವಂತ ಆಸ್ತಿ ಅಂತಸ್ತ ವಜ್ರ ವೈಡೂರ್ಯ ಮುತ್ತ ರತ್ನ ಹೊಳ್ಳಿ ನಿನಗ ನಿಮ್ಮ ಐದು ಮಂದಿ ಪಾಂಡವರಿಗೆ ತಗೊಳ್ಳೋ ತಾಕತ್ತಾಗಿಲ್ಲ.
ಆಗಿಲ್ಲ.
ಹೊಳ್ಳಿ ದ್ರೌಪದನ ಯಾವ ದತ್ತರಾಷ್ಟ್ರಗ ವಾಹನವನ್ನ ಕರಾರ್ ಇಟ್ಟಿದಳ. ಕರಾರ್ ಹೊಳ್ಳಿ ಕೇಳಿದಾಗ ಹೊಳ್ಳಿ ಅಕ್ಕಿ ತಕ್ಕೊಂಡಾಳ, ನೀ ಕಳ್ಕೊಂಡು ಆಸ್ತಿ, ನೀ ಬರೀ ಆಸ್ತಿ ಅಟ್ಟ ಕಳ್ಕೊಲಿಲ್ಲ, ಮಾಡ್ಕೊಂಡ ಹೆಣ್ತಿನ ಸಹಿತ ಕಳ್ಕೊಂಡಿ ಆಗಿನ ಟೈಮದೊಳಗ.
ಏನತ್ತ? ಹಾ ಹಾ ಹೌದೌದು.
ಗಂಡ ದೊಡ್ಡವ ಅಂತ ನೀ ಹೇಳ್ತಿ, ಮ ಗಂಡ ದೊಡ್ಡವ ಇದ್ದೆ ಅಂದ್ರೆ ಹೆಂಗಿರ್ಬೇಕಪ್ಪ?
ಹಾ ಹೆಂಗ?
ಮಾಡ್ಕೊಂಡ ಹೆಣ್ತಿ ಸಂರಕ್ಷ ಇವ್ ಮೊದಲ ಹೇಳ್ಯಾನ್ರಲ್ಲ, ಗಂಡ ದೊಡ್ಡವತ್ತ ಹೆಣ್ತಿ ಕಮ್ಮಿ ಅತ್ತ.
ಹಾ ನಡು ಬಿಟ್ಟು ಹೋಗ್ತಾನತ್ತ
ಹಂಗಿಲ್ಲದ್ರ ಯಾವಾರ ನಡು ಆಕಿ, ಹಾ ಆಕಿ ನಾನು ನಡು ಬಿಟ್ಟು ಹೋಗ್ತಾನತ್ತ. ನೀ ಹಂಗದಿ, ನೀ ಅನ್ನೋದು ಸತ್ಯನದ.
ಹೆಂಗ?
ನೀನು ದಂಡಿ ತಕ ಗಂಡ ಅಲ್ಲ, ನೀ ನಡಬಾರ್ಕಿನ ಗಂಡ.
ಹಾ ವಾಜ್ಯ ಆತಂದ್ರೆ ಬಿಟ್ಟು ಹೋಗವ್.
ಹಂಗಿಲ್ರಿ, ನಾವು ಆ ಕಡೆ ಹೋಗೋದು ಬೇಡ, ನೀವು ಅಪಾರ್ಥ ತಿಳ್ಕೊಳಕ್ ಹೋಗ್ಬೇಡ್ರಿ.
ಹಾ ಹಾ
ಯಾಕಂದ್ರೆ ನಡಬಾರ್ಕಿನ ಗಂಡ ಹೆಂಗಪ್ಪ ಅಂದ್ರೆ ಶರೀರ ಅನ್ನುವಂಥ ಹೆಣ್ತಿನ ಹುಡುಕ್ಯಾಡ್ಕೋತ ತಾನಾಗೆ ಬರ್ತೈತಿ ಇದು ಜೀವಾತ್ಮ ಅನ್ನುವಂಥ ಗಂಡ.
ಹೆಂಗ? ಜೀವಾತ್ಮನು ಗಂಡ. ಹಾ
ಇದನ್ನ ದಂಡಿ ತಕ ನೆಗ್ಸಾವ ಅಲ್ಲ.
ಹಾ ಹಾ
ಈ ಮನೆಗೆ ಈ ಹೆಣ್ತಿದ ದಗದ ಮುಗೀತಂದ್ರ ಮತ್ತೊಂದು ಹೆಣ್ತಿನ ಹುಡುಕ್ತಾ ನೀವು ಜೀವಾತ್ಮ ಅನ್ನುವಂಥ ಗಂಡ.
ಅದಕ್ಕೆ ಹೇಳ್ಯಾನವ.
ಬರ್ಬೇಕಾದ್ರೂ ಹೇಳಿ ಬರಂಗಿಲ್ಲ, ಹೋಗ್ಬೇಕಾದ್ರೂ ಹೇಳಿ ಹೋಗಂಗಿಲ್ಲ.
ಹಾ
ಈ ದಮ್ಮನ ಗಂಡನ ಜರೂರತ್ತು ನನಗಿಲ್ಲ, ನನಗ ಬೇಕಾಗಿಲ್ಲ ಈ ಗಂಡ.
ಹಾ ನಿನಗೆ ಬೇಕಾಗಿಲ್ಲ ಕರೆ ಅವಂಗ ಬೇಕಾಗಿತ್ಲ ಹೆಣ್ತಿ
ಏನ್ರದು <laughs> ಬಿಟ್ಟಪ್ಪ ಇಲ್ಲ ಹೇಳ್ತಾನೆ ಯಾರಿಗೆ ಸತ್ಯ.
ಮಂದಿಗೆ ಪಂತಿ ಹೇಳವ.
ಅದಕ್ಕೆ ಹೇಳ್ಯಾರ, ಹೆಣ್ಣು ಪರ ಉಪಕಾರಿ, ಹೆಣ್ಣು ಪರ ಹಿತಕಾರಿ, ಹೆಣ್ಣು ಸ್ವರ್ಗಕ್ಕೆ ದಾರಿ.
ಹಾ ಹಾ ಹಾ
ಮನುಷ್ಯಾಗ ಒಂದು ಸ್ವರ್ಗ ಪ್ರಾಪ್ತಿ ಆಗಬೇಕಾದ್ರೆ ಹೆಣ್ಣಿನಿಂದ ಆಗ್ತದ.
ಹಾ
ಹೆಣ್ಣ ಪರ ಉಪಕಾರಿ ಆಗ್ತದ, ಹೆಣ್ಣ ಪರರಿಗೆ ಹಿತಕಾರಿ ಆಗ್ತದ.
ಹೌದು.
ಅದ ಹೆಣ್ಣ ಜರ್ ಕರ್ತದ್ರ ಮನುಷ್ಯನೊಳಗೆ ಕೆಟ್ಟದ ಬಂದ್ರ ಹೆಣ್ಣ ಮಹಾಮಾರಿ ಆಗ್ತದ.
ಮುನದ್ರ ಮಾ ಮಾರಿ.
ಮುನದ್ರ ಮಾರಿ ಆಗ್ತದ್ರ, ಒಲದ್ರ ನಾರಿ ಮುನದ್ರ ಮಾರಿ, ನಾನಾ ತರ ಹೆಣ್ಣಿಗೆ ಆಗ್ಲಕ್ಕ ಬಂದದ.
ಹೌದು. ಹಾ
ಏನ್ ಆಗ್ಲಕ್ಕ ಬಂದದ ನಿಮ್ಮ ಅಪ್ಪಾಗ ಪರಮಾತ್ಮಗ?
ಏನೂ ಇಲ್ಲ.
ಹಾ, ಮತ್ತೆ ಹೇಳ್ತಾನ್ರಿ ಪರಮಾತ್ಮ ಎಲ್ಲ ತಿಳ್ಕೊಂಡವದಾನಂತ್ರ, ಅವ ಭಾಳ ಬೇಡದವ್ರಿಗೆ ಬೇಕಾದ ಕೊಡ್ತಾನತ್ತ.
ಹಾ
ನಿನಗೊಂದು ಮಾತು ಹೇಳ್ತೀನಿ ಕೇಳು. ಹೋದ ವರ್ಷ ನಾವ ನೋಡಿದೀವಿ, ಈ ಗುಡಿ ಇದ್ದಿದ್ದಿಲ್ಲ.
ಹಾ
ಇದ ವರ್ಷ ಹೋದ ವರ್ಷ ನಾವು ನೋಡಿದ್ವಿ ಗುಡಿ ಇದ್ದಿದ್ರಿ, ಈ ವರ್ಷ ಕಟ್ಟಡ ಎದ್ದದ.
ಹಾ
ಹಾ, ಕಟ್ಟಡ ಹೆಂಗ ಎದ್ದದಪ್ಪ ಅಂದ್ರೆ, ಈ ಗುಡಿ ಅನ್ನುವಂಥ ಕಟ್ಟಡ ಇದ್ದಾಗ ನಾವು ಒಳಗ ದೇವರು ಕುಂಡ್ರಲಾಕ ಬರ್ತತಿ. ಹಂಗ ಶರೀರ ಅನ್ನುವಂಥ ಮನಿ ಇದ್ದಾಗ ನಾವು ಒಳಗ ಜೀವ ಕುಂಡ್ರಲಾಕ ಬರ್ತದ.
ಹೌದು ಮತ್ತೆ.
ಶರೀರ ಅನ್ನುವಂಥ ಗುಡಿ ಇರ್ಲಿಕ್ಕಂದ್ರೆ ಎಲ್ಲಪ್ಪ ಮುತ್ಯಾನೂ ಇಲ್ಲ, ಕಲ್ಲಪ್ಪ ಮುತ್ಯಾನೂ ಇಲ್ಲ, ಅಗಸಿ ಮುಂದಿನ ಬೋರ್ಗಲ್ ಆಗ್ಬೇಕಾಗ್ತದ.
ಹೌದು, ಮೊದಲು ಸೆ ಗುಡಿ ಬೇಕು.
ಮೊದಲ ಗುಡಿ ಅದಕ್ಕೆ ಹೇಳ್ತಾರ ಮೊದಲ ಗುಡಿ.
ಹಾ ಹಾ
ಹಾ, ಮೊದಲ ಗುಡಿ ಇದ್ದಾಗನ ದೇವ್ರು ಬರ್ಲಾಕ ಬರ್ತೈತಿ ಅನಕತಕ. ಅದಕ್ಕ ನೋಡು, ಬಿಡ್ಬೋದಾಗಿತ್ತವ್ರು. ದೇವ್ರು ಒಬ್ಬದಾನ ತಗೋ, ಜನರ ಸಂರಕ್ಷಣೆ ಮಾಡ್ತಾನ, ಗುಡಿ ಯಾಕೆ ಕಟ್ಟು ನಾ ಮತ್ತೆ ಹೇಳಿ ಗುಡಿ ಕಟ್ಟಬಾರ್ದಾಗಿತ್ತು. ಯಾಕೆ ಕಟ್ಟಬೇಕಾಗೈತಿ?
ದೇವ್ರ ಸ್ವಾಕಿ ಆಗ್ಲಾಕ.
ದೇವರ ಜ್ವಾಕಿ ಆಗ್ಲಕ್ಕ ನಾ ಗುಡಿ ಕಟ್ಟಬೇಕಾಗೈತಿ. ನೀ ಜ್ವಾಕಿ ಆಗ್ಬೇಕಾದ್ರ ನನ್ನ ಶರೀರ ಅನ್ನುವಂಥ ಗುಡಿ ನಿನಗೆ ಬೇಕ.
ಹಾ
ನೀ ಎಲ್ಲಿ ಹೋದ್ರು ನಾ ಬಿಟ್ಟಾಪಿಲ್ ನೋಡಪ್ಪ ಮೌಲಕಾಕ, ಇಟ್ಟು ಮಾತ್ರ ಗ್ಯಾರಂಟಿ ಕೊಡ್ತಾನಿಂದ ಶಿವನಿಗೆ ಊರಾಗ ಕೂಡಿದಂತ ಮಂದ್ಯಾಗ ಹೊತ್ತ ಮುಣಗುತ್ತಕ್ಕ ನೀ ಅಪ್ಪನ ಬೆಳೆಸ್ಲಕ್ಕ ಬಂದಿಯಲ್ಲ, ಅಪ್ಪನ ಕಮ್ಮಿ ಮಾಡಿ ಅವನ ಬೆಳೆಸ್ಲಿಕ್ಕಂದ್ರ ಇದು ಮಸೀನಳ ಮರಿ ಅನ್ಬೇಡ ಇದಕ್ಕ.
ಹಾ
ನೀನು ಅಲ್ಲೇ ಬೆಳೆದದಿ, ನಿಂದ ಹೊಸುರ ನಮ್ಮದು ನೋಡು, ಹಳುರ ಹೊಸುರ ಎರಡದಾವ ಅಲ್ಲೇ.
ಹಾ ಎರಡು ಮಸಿಬ್ನಾಳ ಮರಿನ ಅಲ್ಲಿ, ಎರಡು ಮಸಿಬ್ನಾಳ ಮರಿ
ಹಾ, ಎರಡು ಮಸೀಮ್ನಾಳ ಮರಿನ ಅದಾವ. ಕರೆ ಮರಿಯಾಗ ಮರಿ ಜರ ಫರ್ಕ್ ಅದಾವ್ರಿ. ಇದೊಂದ್ ಜರ ಇದು ಈ ಮರಿ ಬೇರೆ.
ಅದ ದೊಡ್ಡ ಮರಿ, ನೀ ಸಣ್ಣ ಮರಿ.
ಇಟ್ಟಲ್ಲ.
ಎದರಾಗ ಮರಿ ಇದ್ರಲೇಟ ದೊಡ್ಡದ್ರ ಕೆಲಸ ಇಲ್ಲ, ಇದ್ರಲ್ಲೇನು ದೊಡ್ಡದಿರ್ಬೇಕು ಒಳಗ.
ಹಾ, ಎಲ್ಲಾನು ಐತೆ.
ಪುಸ್ತಕದಾನ ಯಾವ ಮಸ್ತಕದಾಗ ಇದ್ರನ ಮನುಷ್ಯ ದೊಕ್ಕ ಕಡಿಯಾಕಾಗ್ತದೆ ಎಲ್ಲಿ ಬೇಕಾದಲ್ಲಿ.
ಹಾ ಹಾ,
ಅದಕ್ಕೊಂದು ಮಾತು ಹೇಳ್ಯಾರಿ ಅವರು ಬಿ.
ಏನು ಹೇಳ್ತಾರೋ
ಹಾ, ಒಟ್ಟ ಹೆಣ್ತಿ ಕಮ್ಮಿ ಲಿಸ್ಟ್ ಕೊಡ್ರಿ ಅವಂಗ ತೆಗೆದು ಹೆಣ್ತಿ ಎಲ್ಲೆಲ್ಲಿ ದೊಡ್ಡಕ್ಕೆ ಹೇಳು.
ಆಗ್ಲ.
ಬರೇ ಒಂದಿನ ಅನಿಲಾದೇವಿ ಅಟ್ಟ ಕೊಟ್ಟನಿ, ನೀವು ನನಗೆ ಬರೇ ಒಂದ ಕೊಟ್ಟರಿ, ನಾ ಹೊಳ್ಳಿ ನಿನಗೆ ಎರಡು ಎರಡು ಕೊಡ್ತನು, ನೀನು ಮುಂದಿನ ಸದ್ದಿಗೆ ಎದ್ದಾಗ ನಾ ಎರಡು ಕೊಟ್ಟ, ನೀ ಮುಂದಿನ ಸಂದಿಗೆ ಮೂರು ಕೊಡ್ಬೇಕು.
ಹಾ ಹಾ, ಹಿಂದ್ಗಡೆ ನೀ ನಾಲ್ಕು ಕೊಡಕ್ಕೆ ಅವಂಗ.
ಒಟ್ಟ ಹೊತ್ತು ಹಿಂಗೆ ತೆಂಟುಣಿಗೆ ಹತ್ತಬೇಕ.
ಹಾ, ನಡೀಲಿ.
ಇದು ಅಲ್ಲದ ಗಂಡ ಬಾಳ ದೊಡ್ಡವಂತ ಹೇಳ್ತಿ, ಏ ಗಂಡ ಇದ್ರ ಇರಬೇಕಪ್ಪ ಕೇಳೋ ಹೆಂಗ ಹೆಂಗ ಮಾಡ್ಕೊಂಡ ಹೆಂಡತಿ ಸಂರಕ್ಷಣೆ ಮಾಡ್ತಿರಬೇಕು ಜಗದಾಗ. ಅಂತ ಒಟ್ಟ ಗಂಡ ದೊಡ್ಡವಾಗ್ತಾನ ಭೂಮಿ ತಲೆ ಮ್ಯಾಗ.
ಭೂಮಿ ತಲೆ ಮ್ಯಾಗ
ಏ ಒಂದನೊಂದ ಟೈಮದೊಳಗ ಕೌರವರ ಪಾಂಡವರು ಏ ಪಗಡಿ ಆಟ ಆಡತಿದ್ರ ಕೇಳ್ರಿ ಯಾವ ಆ ಕೌರವ್ರ ಕೈಯಾಗ ಸೋಲ ಆಗಿತ್ತ ಪಾಂಡವ್ರ ಕ್ಷಣದಾಗ.
ಯಾವಾಗ ಹಾಗೆ ಆಗ ಹಾಗೆ ಆಗ.
ವಸ್ತ್ರ ವೈಡೂರ್ಯ ಮುತ್ತ ರತ್ನ ಎಲ್ಲ ಕಳ್ಕೊಂಡ ಕೂತಿದ್ರಾಗ ಕೌರವ್ರೊಳಗ ದುರ್ಯೋಧನ ಹೇಳ್ಯಾನೋ ಧರ್ಮ ರಾಜಾಗ, ಎಲ್ಲ ಸೋತನೆಂತ ಕೂತಿ ಅಂದ್ರ ನೀನು ಇನ್ ಮ್ಯಾಗ ಇನ್ನ ಒಂದು ಬೆಲೆ ಬಾಳು ವಸ್ತು ಐತೋ ನಿನ್ನ ಮನೆಯಾಗ.
ನಿನ್ನ ಮನೆಯಾಗ
ಏ ಧರ್ಮರಾಜ ಹೊಳ್ಳಿ ನಿತ್ತ ದುರ್ಯೋಧನಗ ಹೇಳತಾ,
ನಾನು
ಏ ಇದ್ದದೆಲ್ಲ ಹಚ್ಚಿ ಸೋತನಿ ನಿನ್ನ ಕೈಯ ಇದ್ರ ಯಾವ್ದೈತಿ ಹೇಳ ತಂದ ಹಚ್ಚುವೆ ಈಗ.
ಕೈಯಾಗ ಹಾಗೆ ಆಗ ಹಾಗೆ ಆಗ.
ನಿಮ್ಮ ಹೆಂಡತಿ ದ್ರೌಪದಿ ಅದಳ ಕೇಳು ಮನಿಯ ಒಳಗ, ಏ ಆಕಿನ ತಂದ ಹಚ್ಚ ಅಂದ ಪಗಡಿ ಆಟದಾಗ. ಗಂಡ ದೊಡ್ಡವಿದ್ರ ಯಾಕ ಸೋತ್ಯ ಮಾಡ್ಕೊಂಡ ಹೆಂಡತಿಗ, ಯಾವಂದ್ರೆ ಮಾತ ಕೇಳಿ ಯಾವನ ಕೈಯಾಗ್ರೆ ಕೊಟ್ಟ ಬಂದಾಗ.
ಏ ಹೇಳಿ ಕೇಳಿ ಮೌಲ ಕಾಕ, ಇಲ್ಲಿ ಗಂಡ ಕಮ್ಮಿಯಾದ. ಏ ದುಷ್ಟ ದುಶ್ಯಾಸನ ಎದ್ದ ಕೂಡಿದ ಸಬದಾಗ ತಾಯಿ ದ್ರೌಪದನ ಸೀರಿ ಸೆಳೆಯತ್ತಿದ್ದ ಮಂದ್ಯಾಗ. ನಕುಲ ಸಹದೇವ ಭೀಮ ಧರ್ಮ ಅರ್ಜುನ ಏ ಐದ ಮಂದಿ ಗಂಡ್ರ ಇದ್ರು ಆಗಿನ ಕ್ಷಣದಾಗ. ಮಾಡ್ಕೊಂಡ ಹೆಣ್ತಿ ಸೀರಿ ಸೆಳಿತಿದ್ದ ಮತ್ತೊಬ್ಬ ಕೂಡಿದ ಮಂದ್ಯಾಗ. ತೆಳಗ ಚಂಡ ಹಕ್ಕಿ ಕೂತಿ ಗಂಡ ಆಗಿನ ಗಳಿಗ್ಯಾಗ. ಏ ಗಂಡ ನೀನು ದೊಡ್ಡವಿದ್ರ ಹೆಣ್ತಿನ ಮಾತ್ರ ಬಿಡಿಸುವುದೇತ್ತು. ಏ ಇಲ್ಲಿ ಸಹಿತ ಗಂಡ ಕಮ್ಮಿ ಆದಿ ಇದ್ರ ಮೂರ ಉದಾಹರಣೆ ಕೊಟ್ಟಿನ ಗಂಡನು ಶಿವಣಿಗೆ ಊರಾಗ. ಹೇಳತ್ತೇನ್ರಿ? ಹಾ, ಗಂಡ ದೊಡ್ಡವ ಹೇಳಿನ್ ನೋಡು, ಇಲ್ಲಿ ಗಂಡ ಕಮ್ಮಿ ಆದಿ.
ಗಂಡ ಕಮ್ಮಿ ಅದ.
ಹಾ, ವಿಚಾರ ಮಾಡ್ರಿ, ಮನಿ ಒಳಗ ಹುಚ್ಚ ಗಂಡ ಐತಿ ಅಂದ್ರು ಸುಮ್ಮ ಕುಂಡ್ರಂಗಿಲ್ಲ.
ಹಾ, ಏನ್ ಮಾಡ್ತೈತಿ?
ಹುಚ್ಚ ಗಂಡ ಐತಿ ಅಂದ್ರು ಅದು ತಿಂಗಳಿಗೊಮ್ಮೆ ಜೋಲಿ ಹೊಡಿವತ್ಯಾಕ ಖರೆ.
ಹಾ
ಮಾಡ್ಕೊಂಡು ಹೆಣ್ತೀನಿ ಯಾವ್ರೇ ಮಗ ಕಣ್ಣು ಎತ್ತಿ ನೋಡ್ತಿದ್ದಂದ್ರ ಯಾಕೋ ಮಗನ ನಾನು ಹೆಣ್ತೀನಿ ಯಾಕೆ ನೋಡ್ತಿ ಎತ್ತದ ಅದು ಹುಚ್ಚ ಗಂಡ.
ಹಾ, ಬರೀ ಈ ಕಡೆ ನೋಡ್ತೀವಿ.
ಇದು ಶಾನ್ಯಾ ಗಂಡ, ಇವ ಶಾನ್ಯಾ ಗಂಡ ಮಾಡ್ಕೊಂಡು ಹೆಣ್ತಿ ಸೀರೆ ಯಾವ್ರೇ ನಿತ್ತ ಜಗ್ಗುವಾಗ ಯಾಕೋ ಮಗನ ನನ್ನ ಹೆಂಡತಿ ಸೀರೆ ಯಾಕೆ ಜಗತಿ ಅತ್ತ ಒಬ್ಬರೇ ಮಗ ಎದ್ರೇನ ಐದು ಮಂದಿ ಒಳಗ?
ಇದು ಶಾಣೆ ಐತಿ ಅದು. ಹಾ ಹಾ
ಅವ್ರು ಬ್ಯಾಡ ಬಿಡು.
ಹಾ
ಮೌಲಕಕ್ಕ ಸಣ್ಣ ಗಂಡ ನೀರೇ ಹೋಗಬಾರ್ದ ನನ್ನ ಕೂಸ.
ಇವೆಲ್ಲಿ ಹೋಗ್ತಾನ, ಅಲ್ಲಿ ಜಾಗ ಇಲ್ರಿ ಇವಂಗ.
ಏ ಇಲ್ರಿ, ಅದು ಹಂಗಾಗಿಲ್ರಿ ದಗದ.
ಹಾ ಹಾ ಹೋಗ್ತಿದ್ದ
ಇವನು ಹೋಗ್ತಿದ್ದ ಖರೆ ರೀ, ಇವನು ದಗದ ಬೇ ಇವ್ ಬೇರೆ ವಿಚಾರ ಮಾಡ್ಯಾನ್ರಿ ಅಲ್ಲಿ.
ಹಂಗ.
ಇವ ಯಾಕೆ ಜಗತಿ ಮಗನ ನನ್ನ ಹೆಂಡತಿ ಸೀರೆ ಅಂತೇಳಿ ಇವನು ಕೇಳವನ ಖರೆ.
ಹಾ,
ಇವ ಎಲ್ರಿ ಹಂಗ ಕೇಳಿದಂದ್ರ ಆಕಿನ ಜಗುದು ಬಿಡ್ತಿದ್ದ, ಇವನು ಜಗತ್ತಿದ್ದ ಹಳೆ.
ಅದಕ್ಕ ಹಂಚಿ ಇವ್ ಗಪ್ಪ, ಇವ್ ಹಂಚಿ ಗಪ್ ಕೂತಾನ.
ಅದಕ್ಕ ಸುಮ್ಮ ಗಪ್ ಕೂತಾನ, ಇವಂಗ ಕೇಳೋದಾಗಿಲ್ಲ ಅವ. ಹಂಗ ಇಲ್ಲಿ ನೀ ಗಂಡ ಕಮ್ಮಿ ಆದಿ.
ಹಾ, ಆಗ್ಯದಿ.
ಮತ್ತ ಇನ್ನೊಂದ್ರಿ, ಸ್ವತಃ ಧರ್ಮರಾಜ ಧರ್ಮವಂತ ಮಾಡ್ಕೊಂಡ ಹೆಣ್ತಿನ ಹೋದ ಪಗಡಿ ಆಟದೊಳಗಿಟ್ಟು ಸೋತಿ, ಹೆಣ್ತಿನ ಇಟ್ಟು ಸೋಲತಿಪ್ಪ ಅಂದ್ರ ಗಂಡ ಹೆಂಗ ನೀ ದೊಡ್ಡವಾಗ್ತಿ?
ಹಾ ಹಾ
ಮನಿ ಒಳಗ ಒಂದು ಕುಡುಕ ಗಂಡ ಐತಿ ಅಂದ್ರುನು ಚತ್ಯನ ಕುಡಿಲದು, ಚತ್ಯಾಕ ಕುಡಿವತ್ಯಾಕರೆ ಚಂಜಿ ಮಾಡಿ ಹಾಕುವಲ್ಯಾಕ ನನ್ನ ಹೆಣ್ತಿಲ ತನ್ನ ಸುದ್ದ್ಯಾಗ ಬಂದಾಗ್ರಿ ನನ್ನ ಹೆಣ್ತಿ ಎಲ್ಲಿದಾಳತ್ ವಿಚಾರ ಮಾಡ್ತದ ಕುಡುಕ ಗಂಡ ಸಹಿತ.
ಹಾ, ಕುಡಿವಲ್ದಾಕ. ಹಾ
ಇದು ಸುದ್ದಿಯಾಗಿದ್ದದ ಗಂಡ ಮಾಡ್ಕೊಂಡು ಹೆಣ್ತೀನಿ ಯಾವ್ರೇ ಕೇಳಂಟ್ಲೆ ಯಾವನ ಕೈಯಾಗಾರ ಕೊಟ್ಟು ಬಂದೀವೋ ಮೂಲಕಕ್ಕ ಇಲ್ಲಿ ಗಂಡ ಕಮ್ಮಿ ಆದಿ.
ಹಾ ಹಾ
ಬರ್ದಿಟ್ಟುಕೋ ಇವು ಲಿಸ್ಟ್ ನೀನು ಹಂಗೆ.
ಹಾ
ಹಂಗ ಹೂಕರ್ಸ್ಬೇಡ.
ಅವಂಗ ಡರಿ ಹೊಡಿ ರಾಟ್ ಐತಿ.
ಹಂಗ ಏ ಹಂಗಲ್ರಿ ಅದ. ಅವ್ ಯಾಕೆ ಹೂಕರ್ಸ್ತಾನ ನಿಮಗ್ ಗೊತ್ತಿಲ್ಲ.
ಯಾಕ?
ಹೋಂತ ಬಿ ಹಿಂಗ ಹೂಕರ್ಸ್ತದ ರೀ. ಯಾವಾಗ ಹಲಾಲಕ್ಕ ಬಂದಿತ್ತಂದ್ರ ಅಟ್ಟ ಹೂಕರ್ಸ್ತದ.
ಯಾವಾಗ?
ಇಂದ ಎಲ್ಲಪ್ಪ ಮುತ್ಯಾನ ಜಾತ್ರೆಗೆ ಇವನ್ ಹಲಾಲ್ ಅದ.
ಹಾ ಹಾ ಹಾ
ಈ ನಮ್ಮ ಹೋಂತಿಂದ ನಾಟ್ಲಿಕ್ಕೆ ಹಂಗ ಹ್ಞೂ ಹ್ಞೂ ಮಾಡತೇನ್ರಿ ಅವ್ನ ಒಳಗ. ಜರ ಕುದುರಿ ಶಾಖ ಐತ್ರಿ ಅವ್ನ ಒಳಗ.
ನಡಿಲಿ ನಡಿಲಿ.